ಇತ್ತೀಚಿನ ದಿನಗಳಲ್ಲಿ ಅಪರಾಧ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಕೈಜೋಡಿಸಬೇಕಿದೆ ಎಂದು ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಆರ್.ಎನ್. ಬಿಂದುಮಣಿಯವರು ಕರೆ ನೀಡಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಪೊಲೀಸ್ ಘಟಕ, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಮದ್ಯಪಾನ ಸಂಯಮ ಮಂಡಳಿ ಹಾಗೂ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವತಿಯಿಂದ ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಆವರಣದಲ್ಲಿ ಮದ್ಯ ಹಾಗೂ ಮಾದಕ ವಸ್ತುಗಳ ಸೇವನೆಯಿಂದ ಉಂಟಾಗುವ ದುಷ್ಪರಿಣಾಮ ಕುರಿತು ಬುಧವಾರ ನಡೆದ ಬೀದಿ ನಾಟಕ ಮೂಲಕ ಜಾಗೃತಿ ಅಭಿಯಾನಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಜನ್ಮ ಪಡೆದ ಮಕ್ಕಳೇ ತಂದೆ ತಾಯಿ, ಸೋದರ ಸೋದರಿಯನ್ನ ಹತ್ಯೆ ಮಾಡ್ತಾ ಇರುವುದು ವರದಿಯಾಗಿದ್ದು, ಸಮಾಜ ಎತ್ತ ಸಾಗ್ತಾ ಇದೆ ಎಂಬುದರ ಬಗ್ಗೆ ಅವಲೋಕನ ಮಾಡಬೇಕಿದೆ ಎಂದರು. ಯುವಜನರು ಗಾಂಜಾ, ಹೆರಾಯಿನ್, ಅಫೀಮು ಮತ್ತಿತರ ಮಾದಕ ವಸ್ತುಗಳಿಗೆ ಒಳಗಾಗಿ ಮಾನಸಿಕ ಒತ್ತಡಕ್ಕೆ ತುತ್ತಾಗಿ ಅಪರಾಧ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ತಾ ಇದ್ದು, ಈ ಬಗ್ಗೆ ಜಾಗೃತಿ ಮೂಡಿಸಬೇಕಿದೆ ಎಂದು ಹೇಳಿದರು.
ಅಲ್ಲ.
ನೀವು ರೆಡಿಯಾಗು, ಮೈಸೂರು ಕರ್ಕೊ ಹೋಯ್ತೀನಿ, ಝೂ ಕರ್ಕೊ ಹೋಯ್ತೀನಿ ಅಂದ್ಬಿಟ್ಟು ಹತ್ತಿನ ಬರುವಾಗ್ಲೇ ಹಿಂಗ್ ಕುಡ್ಕೊಂಡ್ ಬಂದು ಅನುಮಾನ ಪಡ್ತಾ ಇದ್ದೀರಲ್ಲ, ನೀವೇ ತಾನೇ ಫೋನ್ ಮಾಡಿ ಹೇಳಿದ್ದು ನನಗೆ.
ನಾನು ಫೋನ್ ಮಾಡಿದ್ರೆ ನೀನ್ ರೆಡಿ ಆಗು ಅಂತ.
ಇನ್ಯಾರು ಹೇಳಿದ್ದು?
ಲೇ, ಯಾವನ ಬೇರೆ ಮಾಡಿರ್ಬೇಕು ಫೋನ. ನಾನು ಕೆಲ್ಸಕ್ಕೆ ಹೋಗ ಟೈಮ್ಲಿ ಕಳಿಸ್ಬಿಟ್ಟು ಈಗ ರೆಡಿ ಆಗಿದೆ ಇಲ್ಲ, ಯಾವನ್ ಫೋನ್ ಮಾಡಿದ ಅಂತ ಹೇಳು.
ಸೀತಾ ಮಾತೆ ಹಂಗಿದ್ದೀನಿ, ನನ್ ಮೇಲೆ ಅನುಮಾನ ಪಡ್ಬೇಡಿ.
ಲೇ, ಯಾವ ಸೀತಾಮಾತೆ? ಇಷ್ಟು ಸುಮಾರಾಗಿರವ ಸೀತಾಮಾತೆ ಯಾರ ಹೇಳು?
ಅಲ್ಲ ಕಣ್ರಿ.
ಏ, ಯಾರ ಹೇಳು?
ಯಾರಿಗೆ ಹೇಳಲಯ್ಯ ಎನ್ನ ಬಾಳ ಕಥೆಯ, ಏನು ಮಾಡಲಯ್ಯ ಎನ್ನ ಗೋಳ ಜತೆಯ.
ಹೋದ್ರು ಈಗ ತಾನೇ ರೆಡಿಯಾಗಿ ಹೋದ್ರು, ನೀವು 12 ಗಂಟೆ ಆದ್ರೂ ಮಲ್ಕೊಂಡ್ರೆ ಹೋಗಿ ಕೆಲ್ಸ ಟೈಮ್ಗೆ ಏನ್ ಎಷ್ಟು ಹೊತ್ತಿಗೆ ಹೋಯ್ತೀರಿ ನೀವು?
ಓ, ಸರಿ ಸರಿ. ನಾನೇನ್ ತಿಂಡಿ ತಿಂದಾಯ್ತು. ಕೆಲ್ಸದ ತನಕ ಹೋಗ್ಬೇಕಾದ್ರೆ ಏನಾದ್ರು ಬಾಕ್ಸ್ ಗೀಸ್ ಹಾಕಿದೆಯಾ?
ರೀ, ಹೋಗಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಹೋಗಿ.
ಏ, ಇವ್ರದೊಂದು ಆಯ್ತೇನ?
ಆಯ್ತು ಇರಿ, ತಿನ್ನೋದೊಂದ್ ಚೂರು ತಿಂದಾಯ್ತು ಅಂತ ಬೇರೆ ಹೇಳ್ತಿರ್ತಾಳೆ.
ಹೋಗ್ಬೇಕಾದ್ರೆ ಲೇಟ್ ಆಯ್ತಲ್ಲ.
ರೀ!
ಏನೆಲ್ಲ ಪುನಃ?
ಸರಿ ಆಯ್ತು, ಸಂಜೆ ಬರುವಾಗ ಬೇಗ ಬನ್ನಿ ಅಂತ.
ಏ, ಬತ್ರಿ ಹೋಗ.
ಬರೀ ಕ್ಯಾಣ ಆಡೋದಯ್ಯ, ಇನ್ನೇನು ಇಲ್ಲ.
ಹಲೋ, ಏನೇ ಮಾಡ್ತಿದೀಯಾ?
ನಿಮ್ ಮನೇಲಿ ಏನು ಕೆಲ್ಸ ಇಲ್ವಾ? ಬೆಳಗೋದು, ತೊಳೆಯೋದು, ಸಾರ್ಸೋದು, ಗುಡ್ಸೋದು, ಎಲ್ಲ ಅಷ್ಟು.
ರಾಶಿಗಟ್ಲೆ ಕೆಲ್ಸ ಅದ. ನಿಮಗ್ ತಿಂಡಿ ಮಾಡ್ಕೊಟ್ಟಿ, ಮಕ್ಳು ತಿಂಡಿ ಮಾಡಿ, ಮನೆನ ಒರ್ಸಿ ಗುಡ್ಸಿ, ಇದೇನು ಕೆಲ್ಸ ಇಲ್ವಾ ನನ್ಗೆ?
ಅಯ್ಯಯ್ಯ, ನಂದೊಂದ್ ಮಾತು ಕೇಳಿ ಇಲ್ಲಿ.
ರೀ, ಏನ್ರಿ ಅದೇನ್ರಿ? ಏನಾಯ್ತು, ಏನಾಯ್ತು, ಯಾಕ್ರಿ?
ಸಾರಾಯಿ ಕುಡಿದು ಬರ್ತೀಯ ನೀನು, ಬೀದಿಯಲ್ಲಿ ಬೀಳ್ತೀಯ ನೀನು.
ಸಾರಾಯಿ ಕುಡಿದು ಬರ್ತೀಯ ನೀನು, ಬೀದಿಯಲ್ಲಿ ಬೀಳ್ತೀಯ ನೀನು.
ನಾಯಿ ಬಂದು ಹುಚ್ಚ ಊರು ಜನವಿಲ್ಲೇ ಮಲಗ್ತೀಯಲ್ಲ.
ಏನು ಬಂತೇನು ಬಂತಣ್ಣ,
NDPS drugs consumption ಅಥವಾ ನಮ್ಮ ಯಾವುದ ಕಾಂಟ್ರಬ್ಯಾಂಡ್ಸ್ ಅಂತ ಏನು ನಾವು ಕರಿತೀವಿ, ಸೊ ಅದರ ಸೇವನೆ, ಅದನ್ನು ನಾವು ಸೇಲ್ ಮಾಡೋದಾಗ್ಲಿ, ಸಪ್ಲೈ ಮಾಡೋದಾಗ್ಲಿ, ಅದರ ವಿರುದ್ಧ ಒಂದು ಅವೇರ್ನೆಸ್, ಅರಿವು ಕಾರ್ಯಕ್ರಮ ಮತ್ತು ಒಂದು ಎಲ್ಲರಿಗೂ ಗೊತ್ತಾಗ್ಲಿ ಕಾನೂನು ಪ್ರಾವಿಷನ್ಸ್ ಏನಿದೆ, ಯಾವ ಅಡಿಯಲ್ಲಿ ಯಾವ ರೀತಿಯಾದಂತಹ ಶಿಕ್ಷೆ ಆಗ್ತದೆ ಮತ್ತು ಇಂತಹ NDPS drugs ಅನ್ನೋ ಒಂದು ಚಟಕ್ಕೆ ಸಿಕ್ಕಾಗ ಆಗುವಂತಹ ಆರೋಗ್ಯದಲ್ಲಿ ಆಗುವಂತಹ ವ್ಯತ್ಯಾಸ, ಕೌಟುಂಬಿಕ ಜಗಳಗಳು ಏನೇನಾಗುತ್ತೆ ಹಾಗೂ ಮೇಜರ್ ಇದರಲ್ಲಿ ಒಳಗಾಗಿರೋದು ಕಾಲೇಜ್ ಸ್ಟೂಡೆಂಟ್ಸು ಮತ್ತೆ ಡಿಗ್ರಿ ಸ್ಟೂಡೆಂಟ್ಸು. ಸೊ ಮೇಜರ್ ಆಗಿ ಇದಕ್ಕೆ ಒಳಗಾಗ್ತಿರೋರು. ಯಾಕೆ ಒಳಗಾಗ್ತಿದ್ದಾರೆ ಇಂತಹ ಸ್ಟೂಡೆಂಟ್ಸ್ ಅಂದ್ರೆ, ಅವ್ರಿಗೆ ಬರುವಂತಹ ಇನ್ಫ್ಲೂಯೆನ್ಸ್ ಆಗೋದು ಅಥವಾ ಯಾವ 18 years to 16 to 18 ಇಯರ್ಸ್ನ adolescent ಅಂತೀವಿ. ಅವ್ರಿಗೆ ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ಅದು ಒಳ್ಳೇದಾ ಕೆಟ್ಟದಾ ಅನ್ನೋ ಯೋಚನೆ ಮಾಡುವಂತಹ ಒಂದು ಜವಾಬ್ದಾರಿಯುತವಾದಂತಹ ಯೋಚನೆ ಅವರಿಗೆ ಬರೋದಿಲ್ಲ. ಸೊ ಅಪ್ಪ ಅಮ್ಮ ಏನೇ ಹೇಳಿದ್ರು, ಶಿಕ್ಷಕರು ಏನೇ ಹೇಳಿದ್ರು ಅದ್ರ ವಿರುದ್ಧವಾಗಿ ಮಾಡುವಂತಹ ಮನೋಭಾವನ ಉಂಟು ಮಾಡಿಟ್ಕೊಂಡಿರ್ತಾರೆ. ಯಾಕಂದ್ರೆ ಅಂತಹ ಒಂದು ಸಮಯದಲ್ಲಿ ಚಂಚಲವಾದಂತಹ ಮನಸ್ಸನ್ನ ಅವರು ಹೊಂದ್ಕೊಂಡಿರ್ತಾರೆ.
ಕೊಡಗು ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಎಜೆ ಲೋಕೇಶ್, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ವಿಜಯ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಅಧಿಕಾರಿ ಡಾಕ್ಟರ್ ಆನಂದ್, ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶಶಿಕಲಾ, ಡಿವೈಎಸ್ಪಿ ಐಪಿ ಮೇದಪ್ಪ, ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ನೀವು ಸ್ವಲ್ಪ ಏನು ಈಗ ಯಾರು ಗುರು ಹಿರಿಯರಿದ್ದಾರೆ, ಅವ್ರದ್ದೊಂದು ಇನ್ವಿಟೇಷನ್, ಅವ್ರದ್ದು ಅಡ್ವೈಸ್ ಅನ್ನ ತಗೋಬೇಕು. ನೀವೇ ಸ್ವಂತ ಯೋಚನೆ ಮಾಡಬಾರ್ದು, ಯಾಕೆಂದ್ರೆ ಸ್ವಂತ ತೀರ್ಮಾನ. ಅದರ ಅಂಗವಾಗಿ ಈಗ ಏನು ಬೀದಿ ನಾಟಕವನ್ನ ಕೊಡಗುನಾದ್ಯಂತ ಸುಮಾರು 5 ಸ್ಥಳಗಳಲ್ಲಿ ಆಯೋಜಿಸಲಾಗಿದೆ, ವಾರ್ತಾ ಇಲಾಖೆ ಸಹಯೋಗದೊಂದಿಗೆ ಮತ್ತು ನಮ್ಮ ಸಹಯೋಗದೊಂದಿಗೆ. ಅಂದ್ರೆ ಇದರ ಮುಂದಿನ ಅಂಗವಾಗಿ ಬರುವ ಶನಿವಾರ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದ ಕುಲಪತಿಗಳು ಕೂಡ ಇದ್ರ ಬಗ್ಗೆ ಬಂದು ಒಂದು ಭಾಷಣ ಮಾಡ್ತಾರೆ ಗಾಂಧಿ ಮೈದಾನದಲ್ಲಿ. ಅದರ ಅಂಗವಾಗಿ ಒಂದು ವಾಕಥಾನ್ ಇದೆ ಗಾಂಧಿ ಮೈದಾನದಿಂದ ಉದ್ಯಮದ ದೇವಯ್ಯ ಸರ್ಕಲ್ ಮತ್ತು ಅದು ಇಲ್ಲಿ ಏನು ಮ್ಯಾನ್ಸ್ ಕಾಂಪೌಂಡಲ್ಲಿ ಎಂಡ್ ಆಗ್ತದೆ. ತಾವು ಎಲ್ಲರೂ ಕೂಡ ಯಾರ್ಯಾರು ಎಕ್ಸಾಮ್ ಇಲ್ಲ ಅಥವಾ ಫ್ರೀ ಇರ್ತಕ್ಕಂಥ ಮಕ್ಕಳು, ನಾವು ಈಗಾಗಲೇ ನಮ್ಮ DGP ಅವ್ರನ್ನ ವಿನಂತಿಸ್ಕೊಂಡಿದ್ದೀವಿ.
ಅಂದಿದ್ದ ಸಾರುವ ಹೇಳಿದ್ದ ಹೇಳುವ ಆಟ.
ಮೇಳ ನಮಗಣ್ಣ.
ಆಟದ ಒಳಗೆ ಪಾಠದ ತಿರುಳಿಗೆ ತಿಳಿದರೆ ಬಾಳೋ ಬೆಳಗಣ್ಣ, ಏ, ತಿಳಿದರೆ ಬಾಳೋ ಬೆಳಗಣ್ಣ. ಲಾ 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 ಲಾ.